ಪರವಾಗಿಲ್ಲ. ಅದು ಇದು ಗೇಜ್ ನೋಡು.
ಅಲ್ಲ ಕಣ, ನೋಡ್ಕೊಳ ಫಸ್ಟ್ ಗೇಜ್ ನೋಡ್ಕೊಳ.
ಪವರ್ ಆನ್ ಮಾಡಿ ಪ್ರೆಸ್ ಮಾಡಲ್ಲಿ.
ಲಾಕ್ ಹಾಕು, ಲಾಕ್ ಹಾಕು.
ಲಾಕ್ ಪ್ರೆಸ್ ಮಾಡು.
ಅಣ್ಣ, ಲಾಕ್ ಓಪನ್ ಮಾಡು.
ಲಾಕ್ ಓಪನ್ ಮಾಡು.
ಲಾಕ್ ಓಪನ್ ಮಾಡೋಣ.
ಫುಲ್ ಖಾಲಿ ಅದೇನಾ? ನೀವೇ ಬಂಕ್ನವ್ರು ಚೆಕ್ ಮಾಡ್ಕೊಳ.
ಏ ಅವನೇ ಖಾಲಿ. ಸ್ಟಾರ್ಟ್ ಮಾಡ, ನೋಡ್ಕೊಳ್ಳಿ ಅವನೇ.
ಚೆಕ್ ಮಾಡುವಾಗ ಫುಲ್ ಖಾಲಿ ಅದೇನೋ ಟ್ಯಾಂಕು. ಈಗ ಇವ್ರ ಟ್ಯಾಂಕ್ ಖಾಲಿ ಅದೇ ನೋಡ್ಕೊಳ್ಳ, ಪೂರ್ತಿ ಖಾಲಿ ಅದೇ ಅಂತಾರೆ ಅವರು.
ಒಂದ್ ಸ್ವಲ್ಪ ಅಣ್ಣ.
ಇಲ್ಲ ಅಣ್ಣ, ಇಲ್ಲಿ.
ಇದು ಆನ್ ಮಾಡಿದ್ರೆ ಅದು
ಗೇಜ್ ಡೌನ್ ಆಗೈತೆ, ಜೀರೋ ಆಗ್ಬಿಟ್ಟು.
ಫುಲ್ ಡ್ರೈ.
ಫುಲ್ ಡ್ರೈ ಆಗಿದೆ ಬಿಡ.
ಡ್ರೈ ಆಗಿದನಾ? ಏ ಕನ್ಫರ್ಮ್ ಆಯ್ತಾ ನಿಮ್ಗೆ?
ಆ ಕಡೆ ಲಾಕ್ ಆಗಿದ್ಯಾ? ನೋಡೋಣ.
ಕನ್ಫರ್ಮ್ ಆಯ್ತಾ? ಫುಲ್ ಡ್ರೈ ಆಗೈತೆ, ನೋಡಿಲ್ಲ. ಆಯ್ತು ಹಾಕ. ಬೆಳಿಗ್ಗೆ ಇಲ್ಲೇ ಆಗ್ತಿದ್ದು ಇದೇ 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 ಮಿಷಿನ್ನಾ?
6:18 ಇದೇ ಗನ್ನು, ಇದೇ ಮಿಷಿನ್, ಇದೇ ಮಿಷಿನ್ 6:18ರಲ್ಲಿ ಕರೆಕ್ಟಾಗಿ.
ಆನ್ ಮಾಡು.
ಇದ್ರ ಪ್ರೆಷರ್ ಎಷ್ಟು ಬಂದ್ ನೋಡ.
ಏಯ್ ನಿಲ್ಲಲ್ಲ, ಯಾಕ್ಲಾ ಅಷ್ಟೊಂದು ಅರ್ಜೆಂಟ್ ಅಲ್ಲ?
ಏಯ್ ನಿಂತ್ಕೊಳ್ಳ ಒಂದು ನಿಮಿಷ.
ಫಿಲ್ ಆಗ್ಲಿ ಇರೋ ನಿಮಿಷ.
ಏನು ಮಾತಾಡ್ತಾರೆ ಇಲ್ಲಿ ಆಫೀಸರ್ಗಳು, ಮಧ್ಯ ಮಾತಾಡ್ತಾರೆ. ಆಯ್ತು ತೆಗಿಯೋ ಇರೋ.